ಅಪಮಾನ, ಅಪಮಾನ! ಈ ಉಗ್ರನಿಗೆ ಘೋರ ಅಪಮಾನ. ಯಾವ ಜನ್ಮ ಆ ಜನ್ಮ ಬೈರಿ ಮನೆ ಬಾಗ್ಲು ತುಳಿಬಾರ್ದು ಅಂತ ನನ್ನ ತಂದೆಗೆ ಮಾತು ಕೊಟ್ಟಿದ್ದ. ಅಂತವನ್ ಮನೆ ಬಾಗ್ಲು ತುಳಿಯುವಂತ ಪರಿಸ್ಥಿತಿ ಬಂದಿದೆ. ಯಾವ ವಂಶವನ್ನು ಸರ್ವನಾಶ ಮಾಡ್ಬೇಕು ಅನ್ಕೊಂಡಿದ್ದ ಅಂತವನ್ ಮನೆ ಸಂಬಂಧ ಬಳಸುವಂತ ಪರಿಸ್ಥಿತಿ ತಂದಿಟ್ಟ ನನ್ನ ತಮ್ಮ. ಏನ್ ಮಾಡ್ಲಿ, ಏನ್ ಮಾಡ್ಲಿ? ಸೋತು ಸುಣ್ಣವಾಗಿದ್ದೀನಿ.
ಯಾಕೋ ಉಗ್ರ, ಅತ್ತೆ ಮನೆ ಬಾಗ್ಲು ಬಂದು ನಿಂತ್ಕೊಂಡು ಒಳಗ್ ಬರೋದಾ ಬೇಡ್ವಾ, ಅಥವಾ ಅತ್ತೆ ನಾನು ಉಗ್ರ ಬಂದಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆನಾ? ಸರಿ, ಯಾಕೆ ಅಲ್ಲೇ ಅಲ್ಲಿ ನಿಂತಿದ್ಯಾ? ಬಾ ಒಳಗೆ.
ಉಗ್ರ ಉಗ್ರ, ನಿನ್ ಮನೆಗೆ ನೀ ಬರೋಕ್ಕೆ ಯಾಕೆ ಯೋಚನೆ ಮಾಡ್ತಾ ಇದೀಯಾ? ಅಳೋದಲ್ವೇನ್ವ ತಲೆಯಲ್ಲಿ ಇಟ್ಕದಾನೆ, ಮನುಷ್ಯನ ಮಶಾಣ ಮಾಡ್ಕದಾನೆ, ಒಳ್ಳೆ ಮನಸ್ಸಿನಿಂದ ಒಳಗಡೆ ಬಾರೋ.
ಬರ್ತೀನಿ ಬಾವಾ, ಬರ್ತೀನಿ. ಬರುವಂತ ಪರಿಸ್ಥಿತಿ ಬಂದ್ಮೇಲೆ ಬರ್ಲೇಬೇಕಲ್ಲ. ತಲೆ ಎತ್ತಿ ನಡೆಯಕ್ಕಂತ ಕೆಲವರಿದ್ರೆ ತಲೆ ತಗ್ಗಿಸಿ ಬಾಳುವಂತ ನನ್ನ ತಮ್ಮ ಇದ್ದನಲ್ಲ.
ಏನ್ ಮಾತಾಡ್ತಿದ್ಯ ನೀನು? ನಮ್ಮಣ್ಣನ ಮಕ್ಕಳು. ನಮ್ಮಣ್ಣ ಅಂದ್ರೆ ಇಡೀ ಊರ್ಗೆ ಹುಲಿ. ಆ ಹುಲಿ ಮಕ್ಕಳು ಕಣೋ ನೀವೆಲ್ಲ. ಇಲ್ಲಿ ಯಾರಿಗೂ ನೀನು ತಲೆ ಬಗ್ಸೋ ಅವಶ್ಯಕತೆ ಇಲ್ಲ. ಈ ಅತ್ತೆ ಮನೆ ನಿನ್ನದು. ನಿನ್ನ ಸ್ವಂತ ಅತ್ತೆ ಮನೆಗೆ ತಲೆ ತಗ್ಸಲ್ಲ, ತಲೆ ಎತ್ಕೊಂಡ್ ಬರ್ಬೇಕು.
ಮೀನಾಕ್ಷಿ, ಮೀನಾಕ್ಷಿ, ಒಳಗಡೆ ಹೋಗಿ ಜ್ಯೂಸ ಮಜ್ಜಿಗೆನ ತರೋಗು.
ಆರಿ ತರ್ತೀನಿ.
ಉಗ್ರ ಕೂತ್ಕೊಳ್ಳೋ. ಉಗ್ರ ಬಂದ್ ಕಾರಣ ಏನು? ನೀನು ಕಾರಣ ಇಲ್ದನೆ ಬರೋನಲ್ಲ, ಅದೇನು ವಿಚಾರ ಬಂದದ್ದು ತಿಳಿಸೋ.
ಹೇಳ್ತೀನಿ ಬಾವಾ, ಹೇಳ್ತೀನಿ. ಹಿಂದೆ ನೀವು ನಮ್ಮ ಅತ್ತೆನ ಪ್ರೀತಿ ಮಾಡಿ ನಾವು ನೀವು ದೇಶದಿಂದ ದೂರ ಆಗಿದ್ದು. ಈಗ ನಮ್ಮ ಅತ್ತೆ ನಮ್ಮ ಮನೆಗೆ ಬಂದು ಒಡ್ಡಾಡ್ಕೊಂಡು ಸಂತೋಷವಾಗಿ ಸಂಬಂಧ ಬೆಳೆಸಕ್ ಬಂದಿದ್ದೀನಿ.
ಏನು ನಿನ್ ಮಾತು ಏನು ಅರ್ಥ ಆಗ್ಲಿಲ್ಲ. ಅದೇನ್ ಬಿಡ್ ಸೇಡು, ಯಾವ ಸಂಬಂಧ, ಯಾರಿಗ್ ಸಂಬಂಧ, ಅದೇನು ಕುಲಂಕುಷವಾಗಿ ಹೇಳ ಉಗ್ರ.
ಆವತ್ತು ನಮ್ಮ ಅತ್ತೆನ ಮದ್ವೆ ಆಗಿ ದೇಶದಿಂದ ನಾವಿಬ್ರು ದೂರ ಆಗಿದ್ದು. ಈಗ ನಿನ್ನ ಮಗಳನ್ನ ನನ್ನ ತಮ್ಮನಿಗೆ ಕೊಟ್ಟು ಮದುವೆ ಮಾಡುವಂತ ಸಂಬಂಧ ಬೆಳಕ್ ಹೋಯ್ತೀನಿ.
ನೋಡ ಉಗ್ರ, ನಿನ್ ಮನ್ಸಿಗೆ ನೋವಾಗ್ಬಾರ್ದು ಅಂತ ಹೇಳ್ತೀನಿ ಕೇಳು. ಈ ಸಂಬಂಧ ಯಾಗಿತ್ತು ಹಾಗೆ ಇರ್ಲಿ. ನೀವು ಬನ್ನಿ, ನಾವು ಬರ್ಮ. ನಿಮ್ಮನೆ ಬಂದು ನಾವು ಊಟ ಮಾಡ್ತೀವಿ, ನೀನು ಬಂದು ಊಟ ಮಾಡು. ಆದ್ರೆ ಕೊಡುದು ತರುದು ಇಲ್ಲಿವರೆಗೆ ಹೇಗಿತ್ತು ಹಾಗೆ ಇರ್ಲಿ. ಕೊಡುದು ಅಲ್ಲಿ ತಕೋಗುದಲ್ಲಿ ಬೇಡ ಕಣ.
ಶೇಖರ ಬಾವ, ಏನ್ ಮಾತಾಡ್ತಿದ್ದೆ ಅಂತ ತಿಳಿದಿದ್ಯಾ? ಈ ಉಗ್ರಪ್ಪ ನಿನ್ ಮನೆಗ್ ಬಂದಿರೋದು ಸಂಬಂಧ ಬೆಳ್ಸಕ್ ಬಂದ್ರೆ ತಿರಸ್ಕರಿಸ್ತೀಯಲ್ಲ, ಇದ್ರ ಪರಿಣಾಮ ಹೇಗಂತ ತಿಳಿದಿದ್ಯಾ? ಆವೀಗ ಅಲ್ಲಲ್ಲಿ ವಿಷ ಆದ್ರೆ ಈ ಉಗ್ರನಿಗೆ ಮೈಯೆಲ್ಲ ವಿಷ.
ಏ ಉಗ್ರ, ಯಾಕ ಕೂಗಾಡ್ತಾ ಇದೀಯಾ? ನೋಡು, ನಿಮ್ಮ ಅತ್ತೆನ ಮದುವೆ ಆಗಿ ನಾನು 30 ವರ್ಷ ಆಯ್ತು. ಅಲ್ಲಿಂದ ಇಲ್ಲಿವರೆಗೆ ನಾವು ಇಲ್ಲಿ ದ್ವೇಷ ಸಾಧಿಸಿದ, ನೀವು ಅಲ್ಲಿ ನಿಂತ್ಕೊಂಡು ದ್ವೇಷ ಸಾಧಿಸಿದ. ಈಗ ಆ ರೀತಿ ಆಗೋದು ಬೇಡ. ನೀವು ಬನ್ನಿ, ನಾವು ಬರ್ಮ, ಸಂಬಂಧ ಅಂತೂ ಬೇಡ ಕಣ ಉಗ್ರ.
ನೀನ್ ಮಾಡಿದ್ದು ಕಲ್ ಸಂಬಂಧ, ಅದಕ್ಕೆ ದ್ವೇಷ ಮಾಡ್ತಿದ್ದಿದ್ದು. ಆದ್ರೆ ನಾನು ಪ್ರೀತಿಯಿಂದ ನಾಲ್ಕು ಅಕ್ಷತೆ ಬಾಳುವ ಮಕ್ಕಳಿಗೆ ನಾಲ್ಕು ಅಕ್ಷತೆ ಹಾಕುವಂತ ಪ್ರೀತಿಯಿಂದ ಕೇಳಕ್ ಬೈದೀನಿ. ನೋಡು, ನನ್ನಿಂದ ತಪ್ಪಾಗಿದ್ದು, ಅದಕ್ಕೆ ಕ್ಷಮೆ ಕೇಳ್ತೀನಿ. ನಿನ್ನ ಮಗಳು ನಾನು ನನ್ನ ತಮ್ಮನಿಗೆ ಕೊಟ್ಟು ಕನ್ಯಾದಾನ ಮಾಡು. ನಾನು ನಿನ್ನ ಕೈಯಲ್ಲಿ ಮುಗಿದು ಕೇಳ್ಕೊತಾ ಇದ್ದೀನಿ.
ಲೋ, ನಿನ್ ಮುಖ ನೋಡ್ದಾಗೆಲ್ಲ ನನ್ನ ಅಣ್ಣನೇ ನೆನಪಿಗೆ ಬರ್ತ. ಯಾಕೊತ್ತಾ, ನಾನು ನನ್ನ ಅಣ್ಣನ್ನ ಅಷ್ಟು ಪ್ರೀತಿ ಮಾಡಿ ಯಾವುದೋ ವಿಷಯಗಳಿಗೆ ಅಣ್ಣ ತಂಗಿ ಮಧ್ಯೆ ಆಲಾಹಲನೆ ಎದ್ಬಿಡ್ತು. ಆ ನಮ್ಮ ಅಣ್ಣನಿಗೆ ಶರ್ಬತ್ ಅಂದ್ರೆ ತುಂಬಾ ಇಷ್ಟ. ತಗೋ ಶರ್ಬತ್. ನೋಡು, ನಾನು ನಿಮ್ಮನೆಗೆ ಬರ್ಬೇಕಾ? ಬರ್ತೀನಿ. ನೀನು ನಮ್ಮನೆಗೆ ಬರ್ತೀಯಾ? ಈ ಅತ್ತೆ ಮನೆ ಯಾವಾಗ್ಲೂ ನಿನಗೆ ಸ್ವಾಗತ ತೋರಿಸ್ತಾ ಇರುತ್ತೆ. ಈಗಾಗ್ಲೇ ಆ ಮನೆಯಿಂದ ನಾನು ಇಲ್ಲಿಗೆ ಬಂದು ಮತ್ತೆ ಆ ಮನೆಗೆ ಬಂದು ಅಷ್ಟೆಲ್ಲ ಕಣ್ಣೀರು ಸುರಿಸಿರೋದು ಸಾಕು. ಇನ್ನು ನನ್ನ ಮಗಳು ಕಣ್ಣೀರಲ್ಲಿ ಕೈ ತೊಳಿಬೇಕಾ? ಬೇಡ ಕಣ. ಕೊಡೋದು ತಗೊಳ್ಳೋದು ಇವೆಲ್ಲ ಬಿಟ್ಟು ನನ್ನ ಮಗಳು ವಿಚಾರಕ್ಕೂ ಬರ್ಬೇಡ, ಈ ಸಂಬಂಧನೂ ಬೇಡ.
ಅತ್ತೆ, ಸಂಬಂಧ ಬೇಡ ಬೇಡ. ಏನಾಗಿದೆ ನನ್ನ ಸಂಬಂಧಕ್ಕೆ? ಏ ಅತ್ತೆ, ನಿನ್ನ ಗಂಡನಿಗೆ ಮಾತ್ರ ದುರಹಂಕಾರ ಅನ್ಕೊಂಡಿದ್ದೆ, ನಿನಗೆ ಅದಕ್ಕಿಂತ ಹೆಚ್ಚಾಗಿದೆ. ನನ್ನನ್ನ ಎದುರು ಹಾಕೊಂಡ್ರೆ ನಿಮ್ಮ ಮಟ್ಟೆ ಮಟ್ಟೆ ಹಾಕ್ಬಿಡ್ತೀನಿ.
ಏ ಉಗ್ರ, ಈ ಸಂಬಂಧ ಬೇಡ ಅನ್ನೋದಕ್ಕೆ ಒಂದ್ ಕಾರಣ ಇದೆ ಕಣ. ನಿನ್ನ ತಮ್ಮ ಉಗ್ರ ಒಬ್ಬ ಬೀದಿ ಲೋಪರ್ ಅಂತ ಅವನಿಗೆ ನನ್ನ ಮಗಳು ಕೊಟ್ಟು ಮದುವೆ ಮಾಡುದು ಸಾಧ್ಯವಿಲ್ಲ. ನನ್ನಿಂದ ಏನಾದ್ರೂ ನೋವಾಗಿದ್ರೆ ಒಳಗಡೆ ಬಾಗಿಲು ತೆಗೆದಿದೆ, ನೀನ್ ದಯ ಮಾಡಿಸ್ಬೋದು.
ಎಲ್ಲ ಅವಿವೇಕಿ, ಓದ್ತೀನಿ ಓದ್ತೀನಿ, ನಿಮ್ಮನೇಲಿ ಕೂಟ ಹೊಡ್ಕೊಂಡಿರಕ್ ಬಂದಿಲ್ಲ ನಾನು. ಏ ಉಗ್ರಮ, ನೇರವಾಗಿ ಕೆಣಕಿದ್ಯಾ? ಒಲಿದವರ ಪಾಲಿಗೆ ಹೂವು, ಮುನಿದವರ ಪಾಲಿಗೆ ಹಾವು. ಮಲಗಿರೋ ಹಾವುನ ಎಳೆಕೊಂಡಿದ್ಯಾ? ಅದು ಯಾವಾಗ, ಎಲ್ಲಿ, ಯಾವ ಕ್ಷಣ ಬಡಿತದ ತಿಳಿದಿರ್ಲ. ಬರ್ತೀನಿ ಕಣೆ, ಬರ್ತೀನಿ.
ಏ ಹೋಗು ಹೋಗ.
ಯಾರ್ದ ಇನ್ನೊಂದ್ ಸ್ವಲ್ಪ ಈ ಕಡೆ ಬರ್ತಾನೆ ಆಗ.
ನಿನ್ನಂತೆಯವರು ಆಡಿ ಕುಂಡಾಡಿ ನೆಗ್ದಾಡ್ದವರು ಈ ಭೂಮಿ ಮೇಲೆ ಮಣ್ಣಾಗಿ ಮಣ್ಣಾಗಿ ಹೊಟ್ಟೋಗಿದ್ದಾರೆ. ಹೋಗ.
ಇದೇನ್ರಿ ಇದು ಗ್ರಾಚಾರ? ಮನೆ ಬಾಗ್ಲಿಗೆ ಬಂದಿದ್ಯಲ್ಲ.
ಮೀನಾಕ್ಷಿ, ಯಾವ ಗ್ರಹಗಳು ಬಂದ್ರು ನಿನ್ನೇನು ಮಾಡಕ್ಕಾಗಲ್ಲ. ನಿನ್ನನ್ನ ಮುಟ್ಬೇಕಾದ್ರೆ ಈ ಗುಣಶೇಖರನ್ನ ದಾಟ್ಕೊ ಬರ್ಬೇಕು. ಬಾ, ಯಾಕೆ ಯೋಚನೆ ಮಾಡ್ತೀಯ? ಬಾರೆ.
ಅದ್ ಹಾಗಲ್ಲ ರೀ, ಅದ್ ಹಾಗಲ್ಲ ರೀ, ನನ್ ಮಾತ್ ಕೇಳಿ.
ಇಲ್ಲ ಬಾರೆ.
ಹೋಗ್ಲಿ.